ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಆನೆ ಯಾವುದು ಅಂತ ನಿಮಗೆ ಡೌಟ್ ಆಗ್ತಾ ಇರ್ಬೋದು. ಇದು ಅರ್ಜುನ ಸತ್ತೋಗ್ತಲ್ಲ ಸ್ನೇಹಿತರೆ, ಸತ್ತೋಗ್ತಲ್ಲ ಅರ್ಜುನ, ಅದೇ ಥರ ಹೋಲುತ್ತೆ ಸ್ನೇಹಿತರೆ. ಅದೇ ಗಾಂಭೀರ್ಯ, ಅದೇ ಮೈಕಟ್ಟು. ಇದು ಯಾವ ಆನೆ, ಯಾವ ದೇವಸ್ಥಾನ ಆನೆ ಅನ್ನೋದು ಗೆಸ್ ಮಾಡಿ ಸ್ನೇಹಿತರೆ. ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಅಪ್ಲೋ ನಾನು ಹೇಳ್ತೀನಿ ಸ್ನೇಹಿತರೆ, ಇದು ಯಾವ ಆನೆ. ಆಲ್ಮೋಸ್ಟ್ ನೋಡೋಣ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ ಸ್ನೇಹಿತರೆ. ಇದು ಇದು ಯಾವ ದೇವಸ್ಥಾನಕ್ಕೆ, ಯಾವ ದೇವಸ್ಥಾನದಲ್ಲಿರೋ ಆನೆ ಅನ್ನೋದು ಈ ರೀಸೆಂಟಾಗಿ ಯಾರು ನೋಡಿದರೆ ಗೊತ್ತಾಗುತ್ತೆ. ಯಾವ ದೇವಸ್ಥಾನ ಅನ್ನೋದು ಐಡೆಂಟಿಫೈ ಕಂಡುಹಿಡೀರಿ ಸ್ನೇಹಿತರೆ. ಇದು ನಮ್ಮ ರಾಜ್ಯದ ದೇವಸ್ಥಾನ ಯಾವುದು ಅನ್ನೋದು ಭಾರಿ ಬಹಳ ಫೇಮಸ್ ಆಗಿರೋ ದೇವಸ್ಥಾನದಲ್ಲಿರೋದು ಆನೆ ಇದು. ಇದು ಯಾವ ಆನೆ ಅನ್ನೋದು ನೀವು ಕಮೆಂಟ್ ಮಾಡಿ, ಕಮೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಿಮಗೆ ಗೊತ್ತು, ಆಲ್ಮೋಸ್ಟ್ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ಯಾವ ದೇವಸ್ಥಾನದಲ್ಲಿ ಇರೋದು ಆನೆ ಅನ್ನೋದು ದಯವಿಟ್ಟು ಗೊತ್ತಾದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಆನಂತರ ನಾನು ಹೇಳ್ತೀನಿ ಸ್ನೇಹಿತರೆ. ಬಹಳ ಹೆಣ್ಣು ಆನೆ ಸ್ನೇಹಿತರೆ. ಪಕ್ಕದಲ್ಲೇ ಮಾವುತರು ಇದ್ದಾರೆ. ಆಲ್ಮೋಸ್ಟು ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಬಹಳ ಫೇಮಸ್ಸು, ಕರ್ನಾಟಕದಲ್ಲಿ ಎರಡನೇ ಅತ್ಯಂತ ದೊಡ್ಡ ದೇವಸ್ಥಾನ ಸ್ನೇಹಿತರೆ. ಆಲ್ಮೋಸ್ಟ್ ಈ ಗೆಸ್ಸಲ್ಲೇ ಗೊತ್ತಾಗಿರುತ್ತೆ ಸ್ನೇಹಿತರೆ. ಬಹಳ ಬಹಳ ಫೇಮಸ್ ಆಗಿರೋ ಕರ್ನಾಟಕದಲ್ಲಿ ಎರಡನೇ ಅತಿ ದೊಡ್ಡ ದೇವಸ್ಥಾನ ಸ್ನೇಹಿತರೆ. ಆದಾಯದಲ್ಲೂ ಸಹ, ಜನಸಂಖ್ಯೆಯಲ್ಲೂ ಸಹ. ಶಿವನ ಶಿವನಿಗೆ ಸಂಬಂಧಪಟ್ಟ ದೇವಸ್ಥಾನ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.